Swayam Times ಬಂಧುಗಳೇ, ನಾನು ವಸಂತ್ ಕುಮಾರ್. ಇವತ್ತು ಜನವರಿ 24 ಶುಕ್ರವಾರದ ದಿನ ನಿಮ್ಮ Swayam Times ಮತ್ತು ಮಾಧ್ಯಮ ಬಿಂಬ ಬಳಗ ಇವತ್ತು ಕಾರ್ಕಳದ ಅತ್ತೂರಿನಿಂದ ಪರ್ಪಲಗಿರಿಯತ್ತ ಸಾಗ್ತಾ ಇದ್ದೆವು. ನಾವು ಸುಮಾರು 3 ಮಂದಿ ನಾವು ನಮ್ಮ ತಂಡದಲ್ಲಿದ್ದೆವು. ಆ ಸಂದರ್ಭದಲ್ಲಿ ನಾವು ಪರ್ಪಲಗಿರಿಗೆ ಏರುತ್ತಿದ್ದ ಸಂದರ್ಭದಲ್ಲಿ ಅಲ್ಲಿ ಒಂದ್ ಕಡೆ ಮುಳಿ ಹುಲ್ಲಿಗೆ ಬೆಂಕಿ ಹತ್ಕೊಂಡಿದ್ದು ನಾವು ಕಂಡೆವು. ಕೊನೆಗೆ ಅದನ್ನು ನಂದಿಸುವ ಪ್ರಯತ್ನವನ್ನು ನಮ್ಮ ತಂಡದ ನಾನು ವಸಂತ್ ಕುಮಾರ್ ಜೊತೆಗೆ ನಮ್ಮ ಶಶಿಕಾಂತ್ ಬೈಲೂರು ಜೊತೆಗೆ ಸುಬ್ರಹ್ಮಣ್ಯ ಶೃಂಗೇರಿ ಇವ್ರು ನಾವು ಸೇರಿಕೊಂಡು ಅದನ್ನು ನಂದಿಸುವ ಪ್ರಯತ್ನ ಮಾಡಿದೆವು. ಆದರೆ ಗಾಳಿಯ ರಭಸ ಜೋರಾಗಿದ್ದರಿಂದ ನಮ್ಮ ಪ್ರಯತ್ನ ವಿಫಲವಾಯಿತು. ಬೆಂಕಿ ಹೊತ್ತುತ್ತಲೇ ಸಾಗಿತ್ತು. ಈ ಸಂದರ್ಭದಲ್ಲಿ ಅಲ್ಲಿ ಏನು ನಿಟ್ಟೆ ಗ್ರಾಮ ಪಂಚಾಯತ್ನ ಬೋರ್ವೆಲ್ನ ಪೈಪುಗಳಿವೆ, ಅವೆಲ್ಲವೂ ಕೂಡ ಬೆಂಕಿಗೆ ಆಹುತಿ ಆಯಿತು. ಇದನ್ನು ನಾವು ಗಮನಿಸಿ ಇದು ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತದೆ ಅಂತ ಹೇಳಿಕೊಂಡು ನಾವು ಪರ್ಪಲೆ ಟ್ರಸ್ಟ್ನ ಸುಭಾಷ್ ಹೆಗ್ಡೆ ಅವರಿಗೆ, ಅದರ ಜೊತೆಗೆ ನಿಟ್ಟೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ನಿತಿನ್ ಸಾಲಿಯಾನ್ ಅವರಿಗೆ, ಅದರ ಜೊತೆಗೆ ನಿಟ್ಟೆಯ ಅಭಿವೃದ್ಧಿ ಅಧಿಕಾರಿ ಆನಂದ್ ವಾರ್ತಿ ಅವರಿಗೆ ನಾವು ಮಾಹಿತಿ ತಿಳಿಸಿದೆವು. ಅವರು ತಕ್ಷಣಕ್ಕೆ ಏನು ಅಗ್ನಿಶಾಮಕ ದಳ ಇದೆ ಅವರಿಗೆ ಕರೆ ಮಾಡಿ ಆ ಅಗ್ನಿಶಾಮಕವನ್ನು ಸ್ಥಳಕ್ಕೆ ಬರುವಂತೆ ಮಾಡಿ ಆ ಬೆಂಕಿಯನ್ನು ನಂದಿಸುವಲ್ಲಿ ನಾವೆಲ್ಲರೂ ಕೂಡ ಸೇರಿ ಸಫಲರಾಗಿದ್ದೇವೆ. ಇದು ಯಾಕಂದ್ರೆ ಈಗ ಬಿರು ಬೇಸಿಗೆಯ ಕಾಲಘಟ್ಟ. ಈ ಕಾಲದಲ್ಲಿ ಎಲ್ಲೆಡೆ ಬಿಸಿಯ ಸಂದರ್ಭದಲ್ಲಿ ಬೆಂಕಿ ಹತ್ಕೊಳ್ಳುತ್ತೆ. ಎಲ್ಲರೂ ಕೂಡ ಜಾಗೃತರಾಗಿ, ಯಾಕಂದ್ರೆ ನೀವು ಹೋಗ್ತಾ ಇರುವಾಗ ಒಂದು ಯಾರ ಕಿಡಿ ಸಿಗರೇಟ್ನ ಕಿಡಿ ಹಾರಿಸುವಂಥದ್ದು ಅಥವಾ ಬೆಂಕಿಯ ಕಿಡಿ ಹಾರಿಸುವಂಥದ್ದು ಇಂಥದ್ದು ಕೆಲವು ಕಡೆ ನಡೀತದೆ. ಅದು ಇಲ್ಲದಂತಂದ್ರೆ ಬಿಸಿಗೆ ಕೆಲವು ಕಡೆ ಬೆಂಕಿ ಹತ್ಕೊಳ್ತದೆ. ಹಾಗಾಗಿ ಎಲ್ಲರೂ ಕೂಡ ಇನ್ನು 3 ತಿಂಗಳು, ಅಂದ್ರೆ ಈ ತಿಂಗಳು ಜನವರಿ, ಅದ ನಂತರ ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ, ಈ 4 ತಿಂಗಳಲ್ಲಿ ಕೂಡ ಭಾರಿ ಜಾಗೃತಿ ಆಗಿರಬೇಕು. ಹೆಚ್ಚಿನ ಕಡೆ ಗುಡ್ಡಕ್ಕೆ ಬೆಂಕಿ ಬೀಳುತ್ತದೆ. ಅದನ್ನು ನಂದಿಸುವ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಸೇರಿ ಮಾಡೋಣ. ಸ್ವಸ್ಥ ಸಮಾಜ ಕಟ್ಟೋಣ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ Swayam Times Karkala.